ಅವರು ಹೊಯಾರಿಸ್ಕೊಂಡು ಹೋಗ್ಬೇಕು ಅಂತ ಜ್ವರ ಇದೆ ಅಂತ ಗೊತ್ತಿಲ್ಲ ಪರ್ಮಿಷನ್ ಅಪ್ಲೈ ಮಾಡಿ ಪ್ರಕಾರ ಏನು ಪರ್ಮಿಷನ್ ಕೊಡ್ತಾರೆ ಅದ್ರ ಪ್ರಕಾರ ಹೋಗಿ ಮೀಟ್ ಮಾಡ್ಕೊಂಡು ನಿಮ್ಮ ಜೊತೆ ಏನು ಮಾತಾಡೋದು ಸರ್ ಏನಿಲ್ಲ ಚೆನ್ನಾಗಿದ್ದೀರಾ ಏನು ಅಂತ ಕೇಳಿದ್ರೆ ಹೆಂಗೆ ಅಂತ ಕೇಳಿದ್ರು ಚರ್ಚೆ ಇನ್ನೇನು ಇಲ್ಲ ಮಾಮೂಲಿ ನಾವು ಹೆಂಗಿದ್ದೀವಿ ಅವರು ಹೆಂಗಿದಾರೆ ಈಗಂತೂ ತುಂಬ ಮಳೆ ಆಗ್ತಾ ಇದೆ ಮತ್ತು ಪೊಲಿಟಿಕಲ್ ಏನಾದರೂ ಚರ್ಚೆ ಆಯಿತಾ ಮಳೆಗಳ ಬಗ್ಗೆ ಅಥವಾ ನಿಮ್ಮ ಈಗೇನು ನೀವೀಗ ಇರೋವಂಥದ್ದು ನೀವು ಒಬ್ಬ ಶಾಸಕರು ಆಮೇಲೆ ಅದರದ್ದೇನು ಚರ್ಚೆ ಇಲ್ಲ ನಾವಿಲ್ಲಿ ಬಂದಿರೋದು ಅವರ ಸ್ನೇಹಿತರಾಗಿ ಸ್ನೇಹಿತರಾಗಿ ಅವರು ಯೋಗಕ್ಷ ಚರ್ಚೆ ಮಾತುಗಳೆಲ್ಲ ಅಷ್ಟಕ್ಕೆ ಸಿಗುತ್ತೆ ಬೇರೆ ನಾವು ಕೇಳಿದಷ್ಟೇ ಊಟ ಚೆನ್ನಾಗಿದೆಯಾ ಹೊರವಾಗಿ ಹೋಗಿದ್ದೀರಾ ದಿನಚರಿ ಏನು ಮಾಡ್ತೀವಿ ಈ ಥರದ್ದೆಲ್ಲ ಕೇಳ್ಕೊಂಡಿದ್ದಾರೆ ಓದ್ತಾರಂತೆ ಸರ್ ಪುಸ್ತಕ ಓದ್ತಿದ್ದಾರೆ ಅವರು ಯೋಗ ಮಾಡಿದರೆ ಸುಮಾರು ಸುಮಾರು ಪುಸ್ತಕಗಳು ಓದ್ತೀವಿ ಅಂತ ಹೇಳೋದು ಆಮೇಲೆ ಇವರು ಪುಸ್ತಕಗಳು ಯಾವುದು ತಗೊಬಂದ್ರೆ ಎಕ್ಸರ್ಸೈಜ್ ಮಾಡ್ತಿದ್ದೀನಿ ಅದು ಯೋಗ ಸ್ಪೆಸಿಫಿಕ್ ಆಗಿ ಕೇಳಲಿಲ್ಲ ಯೋಗ ಎಕ್ಸೈಸ್ ಮಾಡ್ತಾ ಇದ್ದೀವಿ ಬೇಗ ಮಾಡಿಕೊಡ್ತೀವಿ ಈ ಥರ ಜನರಲ್ ಆಗಿ ಮಾತಾಡ್ತೀವಿ ಬೇರೆ ಏನು ರಾಜಕಾರಣ ಸಂಬಂಧಪಟ್ಟಾಗ ಸದ್ಯದ ವಿದ್ಯಮಾನಕ್ಕೆ ಸಂಬಂಧಪಟ್ಟಾಗ ಇದ್ರ ಬಗ್ಗೆ ನಾವು ಯಾವತ್ತೂ ಮಾತಾಡೋದಿಲ್ಲ ಸುಮ್ಮನೆ ಮುಂಚಿಂದ ನಾವು ಯಾವಾಗ ಸಿಕ್ತಾ ಇದ್ದೀವಿ ಒಂದು ನಿಮಿಷ ಒಂದು ನಿಮಿಷ ಮಾತಾಡ್ತೀವಿ ಪುಸ್ತಕಗಳು